ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆಲ್ಲರಿಗೂ ಗುಡ್ ಮಾರ್ನಿಂಗ್ ನೋಡ್ರಿ. ನಾನಿವತ್ತು ಎಲ್ಲಿಗೆ ಹೊಂಟೀನಂತ ತೋರಿಸ್ತೀನಿ, ಮತ್ತು ಏನೆಲ್ಲ ಮೆಟೀರಿಯಲ್ ತೊಗೋತೀವಿ, ಯಾರೆಲ್ಲ ನನ್ನ ಜೊತೆ ಜಾಯಿನ್ ಆಗ್ತಾರೋ, ಯಾವೆಲ್ಲ ಅಂಗಡಿಗೆ ಹೋಗ್ತೀವಿ, ಏನೆಲ್ಲ ತೊಗೊಂಡು ಬರ್ತೀವಂತ ಪೂರ್ತಿ ವಿಡಿಯೋ ನೋಡ್ರಿ, ಎಂಡ್ವರೆಗೆ ಗೊತ್ತಾಗ್ತೈತ್ರಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ಲಾರ್ದನ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡಿರಿ. ಬೆಳಗ್ಗೆ ಬೆಳಗ್ಗೆ 6 ಗಂಟೆಗೆ ಹೊಂಟೀನಿ ರೀ. ಇನ್ನು ಮಂಜು ಮಂಜು ಐತೆ ನೋಡಿರಿ. ನಮ್ಮ ಹಳ್ಳಿ ಕಡೆ ಯಾವ ಥರ ಐತ್ರಿ ವಾತಾವರಣ ಇನ್ನೂ ರೀ. 6:30ಗೆ ಬಸ್ ನಮ್ಮ ಊರಲ್ಲಿ 6:25 ನಿಮಿಷಕ್ಕೆ ಬಿಟ್ಟೈತ್ರಿ ಬಸ್ಸ. ಊರಿಂದನ ಹೊಂಟೀನಿ ರೀ ಬಿಜಾಪುರಕ್ಕೆ. ನೋಡಿರಿ, ಸೂರ್ಯೋದಯ ಆಗಕತ್ತೈತ್ರಿ, ಇನ್ನೂ ಪೂರಾ ಆಗಿಲ್ಲ ರೀ, ಮಂಜು ಮಂಜು ರೀ. ವಿಡಿಯೋ ಇಷ್ಟ ಆಕೈತೆ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್ ಕೊಡೋದಂತ್ರ ಮರಿಬೇಡ. ನಿಮ್ಗಳ ಲೈಕ್ ಒಂದು ತುಂಬ ಇಂಪಾರ್ಟೆಂಟ್ ಆಗಿರ್ತೈತೆ ರೀ. ಲೈಕ್ ಕೊಟ್ರೆ ನಮಗೂ ವಿಡಿಯೋ ಇನ್ನೂ ಮಾಡಬೇಕು ಹೆಚ್ಚಿಗೆ ಅನಿಸ್ತೈತೆ ರೀ. ಬಂದೆ ರೀ 8ಕ್ಕೆ ಇನ್ನೂ 10 ನಿಮಿಷ ಕಡಿಮೆ ಇತ್ತು ರೀ, ಅವಾಗೇ ಬಂದೆ ರೀ. ನಾನು ಕೂತ್ಬಿಟ್ಟೆ ರೀ. ಸಿಸ್ಟರ್ ಬರೋರಿದ್ರಿ ಮುದ್ದೇಬಿಹಾಳದಿಂದ, ಸಾವಿತ್ರಿ ಸಿಸ್ಟರ್ ಬರೋರಿದ್ರಿ. ಅವ್ರು ಬರೋ ತನಕ ಕೂತೆ ರೀ. ಅವ್ರ ಬಸ್ಸು 9ಕ್ಕೆ ಬರ್ತೈತೆ ಅಂದರೆ ಅಷ್ಟೊತ್ತನಕ ಕೂತಿದ್ದೆ ರೀ. ಹೂವಿನ ಬುಟ್ಟಿಯವರು ನನ್ನ ಬಾಜುನ ಇಟ್ಟು ಹೋಗ್ಬಿಟ್ರಿ ಅವರು. ಅಲ್ಲಿದ್ದು ಮುಗಿಸ್ಕೊಂಡು ಸಿಸ್ಟರ್ ಬಂದ್ರಿ. ಬರೋಣ ಬಟ್ಟೆ ಅಂಗಡಿಗೆ ಹೋಗುಣ್ರಿ ಅಂತಂದ್ರೆ ಅವರು ಬಟ್ಟೆ ಅಂಗಡಿಗೆ ಬ್ಯಾಡ್ರಿ, ಮೊದಲು ಟೈಲರಿಂಗ್ ಮೆಟ್ರಲ್ ತೊಗೊಂಡು ಬರೋಣ ಬರ್ರಿ, ಭಾಳ ತೊಗೊಳ್ದೈತ್ರಿ ನನಗೆ ಅಂತ ಅನ್ನಕತ್ರಿ. ನೋಡ್ರಿ, ಇದು ರೋಡ್ ತೋರ್ಸಾತೀನಿ ರೀ. ಅದು ಸಿದ್ದೇಶ್ವರ ಗುಡಿದಿಂದ ಸ್ಟೇಟ್ ಬರ್ತೈತೆ ನೋಡ್ರಿ, ಮಸೂತಿಗೆ ಹೋಗ್ತೈತ್ರಲ್ಲ ರೋಡ್ ರೀ. ಈ ಕಡೆ ಗಣಪತಿ ಚೌಕ್ ಮುಂದೆ ಸ್ಟೇಟ್ ಹೋದ್ರೆ ಗಣಪತಿ ಚೌಕ್ ರೀ, ಈ ಕಡೆ ಬಂದ್ರೆ ಮಸೂತಿ ರೋಡ್ ಅಂತ ಹೇಳಿ ಕೇಳಿದ್ರೆ ಯಾರಾದರೂ ಹೇಳ್ತಾರೆ. ನಾನು ಮೊನ್ನೆ ಒಂದು ಸ್ವಲ್ಪ ಕ್ಲಿಪ್ ಮಾಡ್ಕೊಂಬಂದಿದ್ದೆ ವಿಡಿಯೋ. ಆ ವಿಡಿಯೋ ನೋಡಿ ಇಬ್ಬರು ಸಬ್ಸ್ಕ್ರೈಬರ್ ಅನ್ಕೋಬೋದು ರೀ, ನಮ್ಮ ಸ್ನೇಹಿತರು ಅನ್ಕೋಬೋದು ರೀ. ಅವರು ಮೆಟ್ರಲ್ ತೊಗೊಳಕ್ಕೆ ಬಾ ಅಂದ್ರಿ. ಇವತ್ತು ಹೋಗಿದ್ದೇವೆ ನೋಡಿರಿ ಅಂಗಡಿಗೆ, ಮತ್ತೆ ಅದೇ ಅಂಗಡಿಗೆ ರೀ ಬಂದ್ರಿ ಅವ್ರ ಸಿಸ್ಟರ್ ಬರಾನ ರೀ. ಇನ್ನೊಬ್ಬರು ಸಿಸ್ಟರ್ ಬರೋರ್ದಾರ ರೀ. ಅಲ್ಲಿ ತನಕ ನೋಡಾಕತ್ತಿದ್ದೀವಿ ರೀ. ಅವ್ರಿಗೆ ಬೇಕಾಗಿದ್ದು ಅವರು ನೋಡಾಕತ್ತಿದ್ರಿ. ನೋಡಿ ಎಷ್ಟು ಚಲೋ ಅದಾವ ರೀ ಇಲ್ಲಿ, ಕ್ವಾಲಿಟಿ ಚಲೋ ಅದಾವ ರೀ ಅದು. ಮತ್ತು ಮೆಟ್ರಿಯಲ್ ಎಲ್ಲ ಒಂದೇ ಜಾಗಕ್ಕೆ ಸಿಗ್ತಾವ್ರಲ್ಲ, ಬೇರೆ ಕಡೆ ಎಲ್ಲಿ ಹೋಗಿ ಒಂದೊಂದು ತೊಗೋಬೇಕು ಅನ್ನೋದೇನೂ ಇಲ್ಲರಿ ಅನ್ನಕತ್ರಿ. ಅವ್ರಿಗೆ ಬೇಕಾಗಿದ್ದು ಎಲ್ಲ ಐಟಮ್ಗಳು ತೊಗೊಳಕತ್ತೀರಿ ಸಿಸ್ಟರು. ಭಾಳ ಹೆಲ್ಪ್ ಮಾಡ್ತಾರೆ ಸಿಸ್ಟರ್ ಇನ್ನೊಬ್ರಿಗೆ ರೀ. ಮತ್ತು ಇಷ್ಟು ಹೆಲ್ಪ್ ಮಾಡೋರಿಗೆ ರೀ ನಾವು ನಾನು ಬರ್ತೀನಿ ರೀ ಅಂತ ರಾತ್ರಿ 10:30ಗೆ ಫೋನ್ ಹಚ್ಚಿದ್ರಿ ರಾತ್ರಿ ರೀ. ಸಿಸ್ಟರ್, ನಾನು ಟೈಲರಿಂಗ್ ಮೆಟ್ರಲ್ ತೊಗೋಬೇಕು ರೀ, ಬರ್ತೀರೇನು ರೀ ಅಂತಂದ್ರಿ. ಪರವಾಗಿಲ್ಲ ಬರ್ರಿ, ನಾ ಬರ್ತೀನಿ ರೀ, ನಂದು ತಕ್ಕಡಿ ರಿಪೇರಿ ಐತ್ರಿ, ಆ ರಿಪೇರಿ ಮಾಡಿಸ್ಕೊಂಡು ಬರಕ್ಕೆ ಬರಬೇಕು ರೀ. ಹಾಗಾದ್ರು ನೀವು ಬರಾಕತ್ರಿ ಅಂದ್ರೆ ನಾನು ಮೊನ್ನೆ ಭಾಳ ತೊಗೊಂಡಿದ್ದಿಲ್ಲ ರೀ ಟೈಲರಿಂಗ್ ಮೆಟ್ರಲ್ಸ, ಅದಕ್ಕೆ ತೊಗೊಂಡು ಬರ್ರಿ ಅಂತಂದೆ ರೀ. ಇನ್ನೊಬ್ರು ಸಿಸ್ಟರ್ ನಾನು ಬರ್ತೀನಿ ರೀ ಅಂತಂದಿದ್ರು. ಅವ್ರು ವಿಡಿಯೋ ನೋಡಿ ಕಾಲ್ ಮಾಡಿದರೆ ಬರ್ರಿ ಅಂತೇಳಿ ಅವ್ರಿಗೆ ಫೋನ್ ಹಚ್ಚಿದ್ರು. ಅಲ್ಲಿ ಹೋದಿಂದ ರೀ ಅವರು ಅವ್ರು ಅದೇ ಬಿಜಾಪುರದವ್ರು ಅದಾರೆ. ನಾವೇನು ಬಸ್ಸಿಗೆ ಹೋಗಿದ್ದೀವಿ ರೀ ಆ ಕಡೆ, ಅವ್ರು ಮುದ್ದೇಬಿಹಾಳದಿಂದ ಬಂದ್ರಿ, ನಾವು ಈ ಕಡೆ ನಾನು ಈ ಕಡ್ದು ಹೋದೆ ರೀ.
ಹೋದಿವ್ರಿ. ಹೋಗೋಣ ನೋಡಾಕತ್ತೀವಿ ರೀ ಸಿಸ್ಟರ್ ನಾನು ಹೆಂಗೆಲ್ಲ ಮೆಟ್ರಲ್ ಅದಾವೆ ನೋಡ್ರಿ. ನಾನು ವಯಸ್ಸು ಕೊಡಾಕತ್ತೀನಿ ರೀ. ಅಲ್ಲಿದ್ದು ವಯಸ್ಸು ತೆಗ್ದಿಂದ ಅಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಮ್ಯೂಜಿಕ್ ಹಚ್ಚಿರ್ತಾರೆ ರೀ ಅಂಗಡಿ ಒಳಗೆ. ಹಾಗೆ ಎಲ್ಲ ಅಂಗಡಿಗಳದ್ದು ಪೂಜೆ ನಡ್ದೈತ್ರಿ. ಇನ್ನೂ ಟೈಮ್ 10 ಗಂಟೆ ಆಗಿದ್ದಿಲ್ಲ ರೀ, ನಾವು ಅವಾಗ ಹೋಗಿದ್ದೀವಿ ರೀ ಅಂಗಡಿಗೆ. ಫಸ್ಟ್ ಕಸ್ಟಮರ ನಾವೇ ಅಂತ ಅನ್ನಕತ್ತಾರೆ ಅವರು. ನಮ್ಗೆ ಅರ್ಜೆಂಟ್ ಐತ್ರಿ, ಮತ್ತೆ ಬಸ್ಸಿಗೆ ಹೋಗ್ಬೇಕು ರೀ ಮಧ್ಯಾಹ್ನ ಬಸ್ಸಿಗೆ, ಅದಕ್ಕೆ ಜಲ್ದಿ ಬಂದೀವಿ ರೀ. ನೋಡಾಕತ್ತೀವಂದ್ರೆ ರೀ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ ರೀ, ಎಲ್ಲ ಥರ ನೋಡೋದಾಗ್ತೈತ್ರಿ. ಐಟಮ್ ನೋಡಿರಿ, ಅವು ಗೊಂಡೆ ಕಟ್ಟೋದ್ರಿ, ಇವು ಪ್ಯಾಚ್ಗಳು ಅದಾವ ನೋಡಿರಿ, ಎಷ್ಟು ಮಸ್ತ್ ಅದಾವೆ ರೀ. ವಿಡಿಯೋ ನೋಡಿರಿ ನೀವು, ವಿಡಿಯೋದಾಗ ನೋಡಿರಿ. ವಯಸ್ಸಿನಾಗ ನಾನಂತೂ ಅದು ಐತಿ ಇದು ಐತಿ ಅಂತ ಹೇಳಾಕತ್ತೀನಿ ರೀ. ಎಷ್ಟು ಕಡಿಮೆ ಅದಾವೆ ರೀ ರೇಟ್ ಇಲ್ಲಿ. ಚಾಪೀಸ್ ಇದು ತೊಗೊಂಡ್ರೆ ಅವ್ರು ಚಾಕ್ ಬಾಕ್ಸ್ ಎರಡು ತೊಗೊಂಡಾರಿ. ಇದು ಅಂಗಡಿ ನಿಮಗೆ ಹೆಂಗೆ ಗೊತ್ತು ರೀ? ಇಷ್ಟೆಲ್ಲ ಹೆಂಗೆ ಮೆಟ್ರಲ್ ನಿಮ್ಗೆ ಗೊತ್ತೈತ್ರಿ ಹೆಸರು ಅನ್ನತ್ರಿ. ಮತ್ತು ಇವೆಲ್ಲ ಯಾವ್ಯಾವ ಯೂಸ್ ಆಗ್ತಾವ್ರಿ ಅಂತ ಅನ್ನತ್ರಿ. ಇವು ಪ್ಯಾಚ್ ಅದಾವ್ರಿ ಬ್ಲೌಸಿಗೆ, ಡಿಸೈನ್ ಬ್ಲೌಸಿಗೆ, ಮದ್ವೆ ಬ್ಲೌಸ್ಗಳಿಗೆ ಹಚ್ತಾರೆ ಇವತ್ತು ಅನ್ನತ್ತೆ ಅವ್ರ ಸಿಸ್ಟರು. ನಾವಂತ್ರಿ ಇಂಥವು ಯಾವಾಗೂ ತೊಗೊಂಡಿಲ್ರಿ, ಮತ್ತು ನನ್ಗೆ ಹಚ್ಚಾಕು ಬರುದಿಲ್ಲ ರೀ ಅನ್ನಕತ್ರ. ಅವ್ರು ಸಿಂಪಲ್ ಬ್ಲೌಸ್ ಹೊಲಿತಾರತ್ರಿ, ಭಾಳ ಡಿಸೈನ್ ಹೊಲಿಯಂಗಿಲ್ಲ. ಇವು ಮದ್ವಿಗೆ ನೋಡ್ರಿ, ಮದ್ವಿಗೆ ಕೊಡ್ತಾರೆ ಟೇಸ್ನರಿ ಐಟಮ್ ರೀ, ಮದ್ವೆಗೆ ಕೊಡ್ತಾರೆ ನಮ್ಮ ಹಳ್ಳಿ ಕಡೆ. ಇವೆಲ್ಲ ಮದ್ವೆ ಐಟಮ್ಗಳು ನೋಡ್ರಿ. ಇದು ಗಾಡಿ ಐತ್ರಿ ಬಂಡಿ, ಆ ಗಾಡಿ ಒಳಗೆ ಎಲ್ಲ ರೇಷನ್ ತುಂಬಿರ್ತಾರೆ ಅಷ್ಟು ಕಾಳುಗಳು ರೀ. ಕನ್ನಡಿ ಅದಾವ್ರಿ ಇಲ್ಲಿ. ಈ ಮೆಟ್ರಲ್ ಇಲ್ಲ ಅನ್ನಂಗಿಲ್ಲ, ಎಲ್ಲ ಹೋಲ್ಸೇಲ್ ರೇಟ್ ರೀ ಅಷ್ಟು. ನೀವೇ ತೊಗೊಂಡು ಬರ್ರಿ, ನಾವು ಬಿಲ್ ಮಾಡ್ತೀವಿ ಅತ್ತಾರಿ ಒಬ್ಬರು ಅವ್ರ ಅಣ್ಣಾರಿ. ಅವ್ರೇನು ತೋರ್ಸಂಗಿಲ್ಲ, ನಮ್ಗೆ ಗೊತ್ತಾಗ್ಲಾರ್ದು ಅಷ್ಟೇ ತೋರಿಸ್ತಾರೆ ಅವ್ರು. ಹಾಕಿದ್ದು ಬಿಟ್ಟು ಬ್ಯಾರೇದು ಏನಾರ ನಮ್ಗೆ ಐಟಮ್ ಬೇಕಾಗಿತ್ತಂದ್ರೆ ಬ್ಯಾರೇದು ಐಟಮ್ ಐತೇನ್ರಿ ಅನ್ನೋಣ ಎದ್ದು ಬಂದು ತೋರಿಸ್ತಾರೆ. ಇಲ್ಲ ಅಂದರೆ ನಾವೇ ಹುಡುಕ್ಯಾಡಿ ನಾವೇ ತೊಗೊಂಡು ಬಂದ್ಬಿಡೋದು. ಇವು ಪ್ಯಾಚ್ ನೋಡಿರಿ ಸಿಸ್ಟರ್, ತೊಗೋರಿ ಅಂತ ಅನ್ನತ್ತೀರಿ. ನನಗೇನು ಬರೋದಿಲ್ಲ ರೀ ಹಚ್ಚಕ್ಕೆ ಅಂತಂದ್ರು ಅವರು. ಈ ಥರ ಎಲ್ಲ ಬ್ಲೌಸ್ಗಳ ಹೊಲಿದು ಕೊಟ್ರೆ ರೀ ರೇಟ್ ಜಾಸ್ತಿ ಕೊಡ್ತಾರೆ, ಮತ್ತು ಕಸ್ಟಮರ್ ಜಾಸ್ತಿ ಆಗ್ತಾರೆ ಅಂತ ಅನ್ನತ್ತಾರೆ. ಇಲ್ಲ ಸಿಸ್ಟರ್, ನನ್ಗೆ ಈ ಥರ ಬರೋದಿಲ್ಲ ರೀ, ಇವು ಎದರ್ಲೆ ಹಚ್ಬೇಕು ರೀ ಅನ್ನತ್ರಿ. ಗಮ್ ಸಿಗ್ತೈತೆ ರೀ, ಅದು ಗಮ್ ಅಂಟಿಸಿ ಹಚ್ಬೋದು ರೀ. ಮತ್ತು ಇವೆಲ್ಲ ಮದ್ವೆ ಸೀರೆಗಳಿಗೆ ಜಾಸ್ತಿ ರೀ, ಡೈಲಿ ವೇರ್ ಮಾಡೋ ಸೀರೆಗೆ ಆಯಿತು. ಮತ್ತು ಸಿಂಪಲ್ ಸೀರೆ ಬರಂಗಿಲ್ಲ ರೀ. ದಡಿ ಸೀರೆ ಒಳಗೆ ಈಗ ಆರಿ ವರ್ಕ್ ಮಾಡೋರು ರೀ, ಮತ್ತು ಎಂಬ್ರಾಯ್ಡ್ ವರ್ಕ್ ಮಾಡೋರು, ಮಾಡ್ಲಾರ್ದವರು ಈ ಥರನೂ ವರ್ಕ್ ಹಚ್ಕೊಟ್ರೆ ರೀ. ನಾನು ಹೋದ ವರ್ಷ ಒಂದೇ ಬ್ಲೌಸಿಗೆ ರೀ 1000 ರೂಪಾಯಿ ಕೊಟ್ಟಿದ್ರಿ. ಈ ಥರ ಬರೀ ಪ್ಯಾಚ್ ವರ್ಕ್ ಮಾಡಿದ್ದೆ ರೀ ಎಲ್ಲ ಕಡೆ ರೀ, ಬ್ಲೌಸಿಗೆ ರೀ, ತೋಳಿಗೆ ಆಯಿತು, ಮತ್ತು ಹಿಂದೆ ಬ್ಯಾಕ್ ಡಿಸೈನ್ ಆಯಿತು, ಎಲ್ಲ ಮಾಡಿದ್ದೆ ರೀ. 1000 ರೂಪಾಯಿ ಕೊಟ್ರಿ ಅವರು. ಅಷ್ಟು ನನ್ನ ಖರ್ಚಾಗಿದೆ. ಇವು ನೋಡಿರಿ ಕೋಶ ಇದು ಎನ್ಕೆ ಎಣಿತಾರಲ್ಲ, ಅವ್ರದ್ದು ಮೆಟ್ರಲ್ಲ ಈ ಕಡೆ ಸೈಡ್ ಇಟ್ಟಾರ, ಹಿಂದೆ ಹಿಂದೆ ಇಟ್ಟಾರ. ಈ ಥರ ಇಲ್ಲ ಅನ್ನಂಗಿಲ್ಲ ಐಟಮ್ ಈ ಅಂಗಡಿ ಒಳಗೆ. ಗಂಟ್ಲಾಗ ಹೋಗ್ಬಿಟ್ಟೈತ್ರಿ ನನ್ನ ದನಿ ಅಲ್ಲಿ ಅಡ್ಡಾಡ್ರಿ, ಅದು ಧೂಳು ಒಂದು ಸ್ವಲ್ಪ ಬೆಳಿಗ್ಗೆ ಜಲ್ದಿನೇ ಹೋದೇನ್ರಿ, ಅದಕ್ಕೆ ವಾಯ್ಸ್ ಹೆಂಗೆ ಬರ್ತೈತೆ ಅನ್ನೋ ಗೊತ್ತಿಲ್ಲ ರೀ. ಇವು ನೋಡಿರಿ ಕ್ಯಾನ್ವಾಸ್ ಅದಾವ, ರೆಡಿಮೇಡ್ ಕ್ಯಾನ್ವಾಸ್ ರೆಡಿ ಮಾಡಿ ಇಟ್ಟಿರ್ತಾರೆ ಅಲ್ಲಿ. ಕಸಿ ಬೆಲ್ಟ್ ಐತ್ರಲ್ಲ ಸಿಸ್ಟರ್, ಈ ಬೆಲ್ಟ್ ಸಿಗ್ಬೋದನ್ರಿ? ಇಲ್ಲ ಇಲ್ರಿ, ಸಿಗತೈತ್ರಿ, ಇಲ್ಲ ಅನ್ನಂಗಿಲ್ಲ ರೀ. ಮೆಟ್ರಲ್ ಒಳಗೆ ನಮ್ಗೆ ಬೇಕಾದಂಥ ಐಟಮ ಇಲ್ಲ ಅಂದ್ರೆ ಇನ್ನೊಂದು ಬಾಜು ಅಂಗಡಿ ಐತ್ರಿ, ಅವ್ರದ್ದೇ ಐತ್ರಿ, ಆ ಅಂಗಡಿ ಒಳಗೆ ಸಿಗ್ಬೋದು ರೀ ಅಂತಂದೆ ರೀ. ಎಲ್ಲ ಸಿಗ್ತಾವ್ರಲ್ಲ ಇಲ್ಲೇ ಅವ್ರ ಸಿಸ್ಟರ್ ಅನ್ನಕತ್ತಿದ್ರಿ. ನಮಗೆ ನೀವೆಲ್ಲ ಹತ್ತಂಗಿಲ್ಲ ರೀ, ವಯರ್ ಅದು ಎಲ್ಲ ಅದಾವ್ರಿ. ಸಿಸ್ಟರ್, ನಮಗೆಲ್ಲ ಇಂಥವೆಲ್ಲ ಹತ್ತಂಗಿಲ್ಲ ರೀ, ನಮ್ಗೆ ಬರೋದು ಇಲ್ಲ ರೀ ಹೆಣಕಿ ಅಂತ ಹೆಣ್ಯಾಕ ಅನ್ನಕತ್ರಿ ಅವ್ರ ಸಿಸ್ಟರು. ಟಿಕ್ಲಿ ಪ್ಯಾಕೆಟ್ ನೋಡಕತ್ರ ನೋಡಿರಿ. ನಾನಂದೆ, ಟಿಕ್ಲಿ ಪ್ಯಾಕೆಟ್ ಅದು ನಾನು ಇಲ್ಲಿ ತೊಗೊಳಂಗಿಲ್ಲ ರೀ ಸಿಸ್ಟರ, ಟೇಸ್ನರಿಗೆ ಅಂಥೇಳಿ ಬೇರೆ ಅದಾವೆ ರೀ ಅವು. ಇವು ನಾನು ಟೈಲರಿಂಗ್ ಮಟ್ರಲ್ ಮಾತ್ರ ಈ ಅಂಗ್ಡ್ಯಾಗ ತೊಗೋತೀನಿ. ಮತ್ತು ನಾನು ಟೇಸ್ನರಿ ಅಂಗ್ಡಿಗೆ ಮಾರೋದಾದ್ರೆ ಅದನ್ನ ಕಿವ್ಯಾನು ಆ ಥರ ಚೈನ ಈ ಥರ ಏನಾರ ಬಿಂದಿ ಅದು ತೊಗೊಳೋದಾದ್ರೆ ಇನ್ನೊಂದು ಅಂಗಡಿ ಐತ್ರಿ, ಆ ಅಂಗ್ಡಿಗೆ ಹೋಗಿ ತೊಗೋತೀನಿ ರೀ ಅಂತಂದೆ ರೀ. ಅವ್ರು ಇಲ್ಲೇ ತೊಗೋಬೇಕಂತ ಮಾಡಿದರೆ, ಬೇಡ ಸಿಸ್ಟರ್, ಇವ್ರದ್ದೇನು ತುಟ್ಟಿ ಆಗ್ತೈತೆ ಏನು ಮಾಡ್ತೈತೆ ಏನೋ ರೀ. ಮತ್ತು ಇಲ್ಲಿ ನಾವು ಹೇಳ್ದಂಥ ಐಟಮ ಬಡಗ್ನೆ ಸಿಗಂಗಿಲ್ಲ ರೀ ಅವ್ರ ಟೇಸ್ನರಿ, ಇವು ಟೈಲರಿಂಗ್ ಮಟ್ರಲ್ದು ಮಾತ್ರ ಸಿಗ್ತಾವೆ ರೀ ಇಲ್ಲಿ ಅಂತಂದೆ ರೀ. ಆಯ್ತು ರೀ, ಇನ್ನೊಂದು ಅಂಗಡಿ ಐತ್ರಿ, ಅಲ್ಲಿ ಹೋಗುಣ್ರಿ ಆದ್ರೆ ನಿಮ್ಗೆ ಬೇಕಾದ್ರೆ ಅಂದ್ರಿ. ಅಲ್ಲಿದ್ದು ನೋಡಿಬಿಟ್ಟು ಬೇಡ ಅಂದ್ರಿ ಅವ್ರ ಸಿಸ್ಟರ್. ಬೇಡ ಅಂದ್ರಿ. ಮತ್ತು ಮುಂದಿನ ಅಂಗಡಿಗೆ ಮುಂದೆ ಮುಂದೆ ಹೋದಂಗೆ ತೊಗೊಂಡ್ರಿ. ಆ ವಿಡಿಯೋದು ಕ್ಲಿಪ್ ಬರ್ತೈತ್ರಿ, ಒಂದು ಸ್ವಲ್ಪ ನೋಡಿರಿ. ಆ ಸಿಸ್ಟರ್ ಇನ್ನೂ ಬರವಲ್ರಿ. ಹಾಗೆ ನೋಡಾಕತ್ತಿದ್ದೀರಿ. ಅವ್ರ ಸಿಸ್ಟರು ಲೇಟ್ ಮಾಡಿ ಬಂದ್ರಿ. ಅವ್ರಿಗೆ ರೂಟ್ ಗೊತ್ತಾಗೋಲಾಗಿತ್ತು ರೀ. ಫೋನ್ ಹಚ್ಚಿ ಹಚ್ಚಿ ರೀ ರೂಟ್ ಗೊತ್ತಾಗೋಲಾಗಿತ್ತು ರೀ. ಮತ್ತೆ ಒಂದು ಸ್ವಲ್ಪ ಮುಂದೆ ಮುಂದೆ ಹೋಗಿ ಅಂಗಡಿ ಬಿಟ್ಟು ಹೋಗಿ ನಾನೇ ಮತ್ತೆ ಹೋಗಿ ಕರ್ಕೊಂಡು ಬಂದೆ ರೀ. ಅವ್ರು ಗಣಪತಿ ಚೌಕ್ ಹೋಗಿ ಇಳಿದು ಬಿಟ್ಟಿದ್ರೆ. ಇದು ನೋಡಿರಿ, ಮದ್ವೆಗೆ ಶಾವ್ಗೆ ಬಾಕ್ಸ ರೆಡಿ ಮಾಡಿರ್ತಾರೆ ಈ ಥರ ಎಲ್ಲ. ಈ ಥರ ಹಳ್ಳಿ ಕಡೆ ಕೊಡ್ತಾರೆ, ಸಿಟಿ ಕಡೆನೂ ಕೊಡ್ತಾರೆ. ಪ್ಯಾಚ್ಗಳು ನೋಡಿರಿ ಇಲ್ಲೆಲ್ಲ ಅದಾವೆ ರೀ. ಮತ್ತು ಇದು ನಕ್ಲೆಸ್ಕ ಹಿಂದೆ ಇದು ಕಟ್ತಾರಲ್ಲ ದಾರ ರೀ, ಅದ್ರದ್ದು ರೆಡಿಮೇಟ ಸಿಗ್ತೈತೆ ರೀ ಇವ್ರ ಕಡೆ. ಈ ಥರನೂ ಯೂಸ್ ಮಾಡ್ತೀರೇನ್ರಿ ಸಿಸ್ಟರ್ ನೀವು ಅಂದ್ರಿ. ಇಲ್ಲ ರೀ, ನಾನು ಕರ್ಮಣಿ ಅಷ್ಟೇ ಗಟಾಸ್ತೀನಿ ರೀ, ಇವ್ರ ಕಡೆನ ಸೂಜಿ ದಾರ ಎಲ್ಲ ತೊಗೊಂಡು ಹೋಗೀನಿ ರೀ. ನಾನು ನಕ್ಲೆಸ್ಕದು ಏನದ ಇದು ಕಟ್ಟಂಗಿಲ್ಲ ರೀ. ಮುತ್ತು ನೋಡಿರಿ ಎಷ್ಟು ಚಂದ ಅದಾವ, ಭಾಳ ಕಲರ್ ಶೈನಿಂಗ್ ಹೋಗಂಗಿಲ್ಲ ರೀ ಜಲ್ದಿ, ಚಲೋ ಅದಾವೆ ರೀ ಏನಂತ. ಅದಾವೆ ರೀ ಸಿಸ್ಟರ್ ನನ್ನ ಕಡೆ ಮುತ್ತ, ಈಗೇನು ತೊಗೊಳಂಗಿಲ್ಲ ರೀ ಅಂತಂದ್ರಿ ಅವರು. ಆಯ್ತು ಬರ್ರಿ, ಸುಮ್ಮನೆ ಮತ್ತೆ ಲೇಟ್ ಆಗ್ತೈತೆ ರೀ, ಟೈಮ್ ಭಾಳ ಇದು ಆಗಾಕತ್ತೈತೆ ರೀ. ತಕ್ಕಡಿ ರಿಪೇರಿ ಮಾಡಕ್ಕೆ ಹೋಗ್ಬೇಕು ನಾನು. ಆ ಸಿಸ್ಟರ್ ಒಬ್ರು ಬರವಲ್ರಿ ಅಂತ ಅನ್ನಕತ್ತೀರಿ. ಫೋನ್ ಹಚ್ಚಿರಿ, ಫೋನ್ ಹಚ್ಚಿರಿ ಅಂತ ಅನ್ನಕತ್ರಿ. ಇವು ನೋಡಿರಿ, ಎಂಬ್ರಾಯ್ಡ್ ವರ್ಕ್ಗೆ ಕುಂದನ್ ಇದು ಹಚ್ತಾರೆ ಇವತ್ತನ್ನ. ಇವು ಎಲ್ಲ ಮೆಟಲ್ ನಮಗೇನು ಹತ್ತಂಗಿಲ್ಲ, ಸುಮ್ಮನೆ ತೋರ್ಸಾಕತ್ತಿದ್ದೆ ಸಿಸ್ಟರ್. ಇವೆಲ್ಲ ಅದಾವೆ ನೋಡ್ರಿ ಅಂತೇಳಿ. ಲೇಸ್ ಈ ಬಂಡಲ್ ಗಟ್ಲೆನ ಅವು ಪ್ಯಾಕಿಂಗ ತೊಗೋಬೇಕತ್ರಿ, ಕಡಿಮೆ ರೇಟ್ ರೀ ಅವು. 12 ಬಂಡಲ್ ಇದ್ದವು ರೀ ಅವು, ನಾಲ್ಕು ಮೂರು ಅಂತೆ ರೀ. 12 12 ಬಂಡಲ್ ಇದ್ದವು ರೀ. ಪೂರಾ ಗಟ್ಟುನ ತೊಗೋರಿ, ತೀರಾ ಚೀಪ್ ರೇಟ್ ಆಗ್ತೈತೆ ರೀ, ಕಡಿಮೆ ಆಗ್ತೈತೆ ಅನ್ನತ್ರಿ. ಲೇಸ್ ನೋಡಿರಿ ಎಷ್ಟು ಕ್ವಾಲಿಟಿ ಅದಾವೆ ರೀ ಇವೆಲ್ಲ. ಈ ಥರ ಸೈಡ್ದ ಲೇಸ ಹೊರಗೆ ಅಷ್ಟೇ ಇದ್ದಿದ್ದಿಲ್ಲ, ಇದು ಒಂದು ತೆಗೆದು ಕೊಡ್ರಿ ಅಂತ ಆ ಸಿಸ್ಟರು ತೆಗೆದು ಕೊಡೋಣ ರೀ. ನಾನು ತೆಗೆದು ಕೊಡೋಣ ರೀ. ಇಲ್ರಿ ಸಿಸ್ಟರ, ಇನ್ನೊಮ್ಮೆ ಬಂದಾಗ ತೊಗೊಳಕತ್ರಿ ಅಂತ ಅನ್ನಕತ್ರಿ. ಹಿಂಗೆ ನೋಡಿರಿ, ಒಂದಿದ್ರೆ ರೀ ಒಮ್ಮೆ ಯಾವಾಗ ಬಂದಿರ್ತಾವೆ ರೀ ಅವು ಬೇಕಾಗಿದ್ದಾಗ ನಾವು ತೊಗೊಂಡು ಬಿಡ್ಬೇಕು ರೀ. ಮುಂದೆ ಹೋದಾಗ ರೀ ಅದು ಮತ್ತೆ ಖಾಲಿ ಆಗಿರ್ತಾವೆ ರೀ, ಮತ್ತೆ ತರಬೇಕಾದ್ರೆ ಏನು ತರ್ತಾರೆ? ಮೊನ್ನೆ ಹಬ್ದಾಗ ಹಾಕಿದ ಮಾಲೆ ಐತ್ರಿ ಸಿಸ್ಟರ್, ನಾವು ಇನ್ನೂ ತೊಗೊಂಡು ಬಂದಿಲ್ಲ ರೀ ಅಂತ ಅಂಗಡಿಯವ್ರು ಹೇಳಾಕತ್ತಿದ್ರು. ಒಮ್ಮೆ ತುಂಬಿದೇವಂದ್ರೆ ಒಂದು ತಿಂಗಳು ಅಥವಾ ಒಂದು 15 ದಿನ ಮತ್ತೆ ಹೊಸ ಮೆಟೀರಿಯಲ್ ಬರಂಗಿಲ್ಲ ರೀ. ಬತ್ತಂದ್ರೆ ಕಾಲ್ ಮಾಡ್ತೀವಿ ನಿಮ್ಗೆ ಆದ್ರೆ ಅಂತೇಳಿ ಅವ್ರದ್ದು ಐಡೆಂಟಿ ಕಾರ್ಡ್ ಕೂಡ ಕೊಟ್ರು ರೀ ಅವರು. ಫೋನ್ ಹಚ್ಚಿ ಕೇಳ್ರಿ ಆದ್ರೆ ಫೋನ್ ಹಚ್ಚಿ ಕೇಳಿ ಬರ್ರಿ ನಿಮ್ಗೆ ಮತ್ತು ವಾಟ್ಸಪ್ಗೆ ಇದು ಮಾಡ್ತೀವಿ ರೀ ಅಂತಂದ್ರಿ. ಆಯ್ತು ರೀ ಅಂತಂದೆ ರೀ. ಯಾವ ಲೇಸ್ ಬಂದು ನಿಮಗೆ ಬೇಕಾಗಿರ್ತೈತೆ ನೋಡಿ, ಅದೇ ಲೇಸ್ ರೀ ಇತ್ತಂದ್ರೆ ನಿಮ್ಗೆ ಕಳಿಸ್ತೀವಿ ರೀ, ವಾಟ್ಸಪ್ ಗ್ರೂಪಿಗೆ ಹಾಕ್ತೀವಿ. ನಿಮ್ಗೆ ಬೇಕಾಗಿದ್ದ ಐಟಮ್ ಬಂದಿತ್ತಂದ್ರೆ ಬಂದು ಮತ್ತೆ ತೊಗೊಂಡು ಹೋಗಕತ್ರಿ ಅಂತ ಅನ್ನಕತ್ತಿದ್ರಿ ಅವ್ರು. ಅದಕ್ಕೆ ಆಯ್ತು ರೀ ಅಂತಂದು ಲೇಸ್ ತೊಗೊಳಕತ್ತಾರೆ ಸಿಸ್ಟರ್ ಅವರು. ಬಿಲ್ ಮಾಡಿಸಿದೀವಿ ರೀ ಅವ್ರದ್ದು ನಮ್ಮದು. ಅವ್ರ ಸಿಸ್ಟರ ಭಾಳ ತೊಗೊಲಿಲ್ಲ ರೀ, ಬಂದ್ರಿ ಅವರು ಬರಾನ ರೀ. ಅವ್ರೇನ ಭಾಳ ತೋಲ್ ನಮ್ಗೆ ಭೇಟಿ ಆಗೋದಶಿಂದನ ಬರಾಕತ್ತಿರ. ಸ್ವಲ್ಪ ದಾರ ಅವ್ರು ಭಾಳ ಟಿಚ್ ಮಾಡಂಗಿಲ್ಲ ರೀ, ಭಾಳ ಮಾಡೋದಿಲ್ಲ ರೀ ಅವ್ರು ಸ್ಟಿಚ್ಚ. ಭಾಳ ಹೆಲ್ತ್ ಒಂದು ಸ್ವಲ್ಪ ಅವ್ರಿಗೆ ಇದು ಹುಷಾರಿರಂಗಿಲ್ಲ ರೀ, ಅದ್ರ ದಶಿಂದನ ಸ್ಟಿಚ್ ಭಾಳ ಮಾಡಂಗಿಲ್ಲ ರೀ. ನನಗೇನ ಸಣ್ಣ ದಾರದ ಉಂಡೆ ಬೇಕು ರೀ ಅಂತ ಸ್ವಲ್ಪ ತೊಗೊಂಡ್ರಿ ಅವ್ರದ್ದು ಒಂದು ಲೇಸ್ ತೊಗೊಂಡ್ರಿ. ನಾನು ಸಿಸ್ಟರು ಭಾಳ ತೊಗೊಂಡೀವಿ ರೀ. ಅವ್ರ ಸಿಸ್ಟರ್ ಭಾಳ ತೊಗೊಂಡ್ರಿ, ಮತ್ತು ಭಾಳ ಕಡಿಮೆ ಐತ್ರಿ ಅಂತೇಳಿ ಲೇಸ್ನು ಭಾಳ ತೊಗೊಂಡ್ರಿ. ದಾರ ಭಾಳ ಸಿಕ್ಕಾಪಟ್ಟೆ ತೊಗೊಂಡ್ರಿ ಅವ್ರು ದಾರ ರೀ ಅದು ಅಷ್ಟು. ನಾ ಮೊನ್ನೆ ತೊಗೊಂಡು ಬಂದಿದ್ದೆ ರೀ, ಮತ್ತು ಅಂದ್ರೂ ರೀ ಮತ್ತೆ 900 ರೂಪಾಯ್ದು ಬಿಲ್ ಆಯ್ತು ರೀ. ಒಂದು ಕತ್ರಿ ತೊಗೊಂಡೆ ರೀ, ಕತ್ರಿ ಲೇಸ ನೋಡೋಣ ರೀ, ಲೇಸ್ ನೋಡೋಣ ರೀ. ರಾತ್ರಿ ಅವತ್ತು ಅವಸರ ಅವಸರ ತೊಗೊಂಡು ಬಂದಿರಿ, ಸ್ವಲ್ಪ ತೊಗೊಂಡು ಬಂದಿದ್ದೆ ರೀ. ಇವತ್ತು ಹಗಲದ್ದಿತ್ರಲೆ ಬೇಕಾಗಿದ್ದು ಮತ್ತು ಜಲ್ದಿ ಹುಡ್ಕ್ಯಾಡಿ ಸಿಸ್ಟರ್ ಬಂದಾರ ನೋಡಿರಿ, ಅವ್ರ ಜೊತೆ ಮಾತಾಡತ್ತಾರೆ. ಅವ್ರದ್ದು ಬಂದು ಮಗಳದಾರಿ, ಭಾಳ ಕ್ಯೂಟ್ ಅದಾರ ರೀ, ಆರುಷಿ ಅಂತೇಳಿ ಭಾಳ ಕ್ಯೂಟ್ ಅದಾರ ಆಕಿ. ಒಟ್ಟು ನಾ ಹೋದ್ನಿ ಅಂದ್ರೆ ರೀ, ಇವತ್ತು ಸ್ಕೂಲ್ ಬಿಟ್ಟು ಬಂದಾತ್ರಿ. ಶಾಂತಮ್ಮ ಆಂಟಿ ಬಂದಾರು, ನಾನು ಬರ್ತೀನಿ ಅಂತೇಳಿ ಅವ್ರ ಮಮ್ಮಿಗೆ ಹೇಳಿಬಿಟ್ರಿ. ಸ್ಕೂಲ ಲೀವ್ ಹಾಕಿ ಬಂದಾರ ನಾನು ಭೇಟಿ ಆಗ್ಬೇಕಂತ. ಎಷ್ಟು ಕ್ಯೂಟ್ ಅದ ನೋಡಿರಿ. ಹಿಂಗೆ ನೋಡಿರಿ, ಅವ್ರು ಯಾರೋ ನಾವು ಯಾರೋ ಸಂಬಂಧ ಬೆಳಿಬೇಕಾದ್ರೆ ಸಂಬಂಧಿಕರದಿಂದನ ಏನು ಸಂಬಂಧ ಹತ್ಕೊಂಡ ಬೆಳಿಬೇಕಂತ ಏನಿಲ್ಲ ರೀ. ಮನುಷ್ಯನ ಮನಸ್ಸು ಹೆಂಗೆ ಇರ್ತೈತೆ ನೋಡಿರಿ. ಇದು ಇತ್ತಂದ್ರೆ ಎಲ್ಲಿಯಾದ್ರೂ ಮೇರಿ ನಮ್ಗೆ ಸ್ನೇಹ ಬೆಳೆದು ಬಿಡ್ತೈತೆ ರೀ. ನಮ್ಗೆ ಅವರಿಗೆ 1.5 ವರ್ಷ ಆಗಾಕ ಬತ್ರಿ, ಇಷ್ಟು ಫ್ರೆಂಡ್ ಆಗಿಬಿಟ್ಟಿದ್ದೀವಿ ರೀ. ಅಂಗಡಿಯವ್ರಿಗೆ ನಮ್ಗೆ ಒಂದು 6-7 ವರ್ಷ ಆಯ್ತು ರೀ. ಅವ್ರು ಹೋಗೋಣ ರೀ, ಎಷ್ಟು ಜೋರು ಜೋರು ಮಾತಾಡ್ತೀರಿ ನೀವು ಅಂತ ಅನ್ನಕತ್ತಿದ್ರೆ, ನಮ್ದು ಯೂಟ್ಯೂಬ್ ಚಾನಲ್ ಐತ್ರಿ, ಅದ್ರ ದಶಿಂದನ ಮಾತಾಡೋದು ನಡ್ದೈತ್ರಿ. ಇಲ್ಲಾಂದ್ರೆ ಬಡ ಬಡ ತೊಗೊಂಡು ಸಂತೆಗೆ ಹೋಗ್ಬಿಡ್ತಿದ್ವಿ ರೀ. ಮೊನ್ನೆ ನಿಮ್ಮ ಅಂಗಡಿದು ಇದು ನೋಡಿ ಮತ್ತೆ ಇವ್ರ ಸಿಸ್ಟರ್ಗಳು ಬಂದಾರೆ, ಇನ್ನೂ ಬರ್ತಾರೆ ಇನ್ನೂ ಬರ್ತಾರೆ, ಇದು ನಿಮ್ಮ ಅಂಗಡಿ ಭಾಳ ಗೊತ್ತಿಲ್ಲ ರೀ ಅಂತ ನಾನು ರೀ. ನೀವೊಂದು ಸ್ವಲ್ಪ ಮಾತಾಡಿರಿ ಅಂದೆ ರೀ. ಅವರು ಮೊಬೈಲ್ ಹಾಡು ಹಚ್ಚಿಬಿಟ್ಟಿದ್ರಿ. ಇಲ್ಲ ಸಿಸ್ಟರ್, ಇನ್ನೂ ಕೆಲಸ ಭಾಳ ಅದಾವೆ ನಮ್ಮ, ಇನ್ನೂ ಈಗ ಅಂಗಡಿ ತೆರೆದಿದ್ವಿ, ಇನ್ನೊಮ್ಮೆ ಯಾವಾಗಾರೆ ಬಂದೀವಿ ಅಂದರೆ ನಮ್ಮ ಅಂಗಡಿದ ಬಗ್ಗೆ ನಾನು ಹೇಳ್ಕೊಡ್ತೀನಿ, ಹೇಳ್ತೀನಿ ರೀ ಅಂತ ಅವ್ರ ಅಂಗಡಿಯವ್ರು ಅಂದ್ರಿ. ಕಾರ್ಡ್ ಕೊಟ್ಟು ನೋಡಿರಿ, ಈ ಕಾರ್ಡ್ ಆದ್ರೆ ನಿಮ್ಮ ವಾಟ್ಸಪ್ ಗ್ರೂಪಿಗೆ ಹಾಕ್ರಿ, ಯಾರು ಬೇಕಾದವ್ರು ಮತ್ತು ನಿಮ್ದು ಅದು ವಾಟ್ಸಪ್ನ್ಯಾಗ ನೋಡಿ ಬರ್ತಾರೆ ರೀ. ಬರೋದಾದ್ರೆ ರೀ, ಈಗ ಟೈಮ್ ಇಲ್ಲ ರೀ ನಿಮ್ಮ ಜೊತೆ ಮಾತಾಡಕ್ಕೆ ನಮ್ಗೆ, ಇನ್ನೂ ಈಗ ಅಂಗಡಿ ಬಾಗ್ಲ ತೆರ್ದೀವಿ ರೀ ಅನ್ನತ್ತಿದ್ರಿ. ಆ ಸಿಸ್ಟರ್ ಹಸ್ಬೆಂಡ್ನು ಬಂದಿದ್ರು ನೋಡಿರಿ.
ನಾಲ್ಕು ಊರಿಗೆ ರೀ ನಿಡ್ಗುಂದಿರಿ.
ತಕ್ಕಡಿ ಅಂಗಡಿ ಬಂದೀವಿ ನೋಡ್ರಿ ಮತ್ತೆ.
ಸ್ವಲ್ಪ ಚಂದಾಗಿ ಹಾಕ್ಬಿಡ್ರಿ, ವಾಪಸ್ ನಿಮ್ಮ ಅಂಗಡಿಗೆ ಬರಂಗ್ರಿ ಹೊಳ್ಳಿ. ಮತ್ತೆ ಮಾಡಕ್ ಹೋಗ್ಬೇಡ್ರಿ, ತಕಡಿ ತೊಗೊಂಡ್ರಿ ಮತ್ತೆ ಬೇರೆ ಐಟಮ್ ತೊಗೊಳಕ್ ಬರ್ತೀವಿ ಆದ್ರೆ.
ಓಪನ್ ಮಾಡಿ.
ಇದಕ್ಕೊಂದು ಸ್ಕ್ರೂ ಐತೆ ನೋಡ್ರಿ ನಮ್ದು.
ಅಷ್ಟು ಸಣ್ಣ ಸ್ಕ್ರೂ ಇಲ್ಲ.
ಹೊಸ ತಗಡಿನೂ ಸೇಲ್ ಮಾಡಿ ಕೊಡ್ತೀರೇನೋ ಸಣ್ಣ ರೀ.
ಎಲ್ಲರೂ.
ಈ ಮಾಡಲ್ದ ರೇಟ್ ಎಷ್ಟು ಐತ್ರಿ ಈಗ?
4200.
4200 ರೀ. ನಾವು ತೊಗೊಂಡು 7 ವರ್ಷ, 7 ವರ್ಷ ಏನು 8 ವರ್ಷ ಆಯ್ತು ನಾವು ಅಂಗಡಿ ತಗಡಿ. 3600 ರೂಪಾಯಿ ಕೊಟ್ಟಿದ್ದೀವಿ ರೀ ಅವಾಗ.
ಅದೇ ಈಗ ಸ್ವಲ್ಪ GST VST ಹೆಚ್ಚಾಗ್ಯಾರ, ಮತ್ತೇನಿಲ್ಲ.
GST ಇತ್ತು ರೀ ಅವಾಗೂ.
ಇಲ್ಲ ಇಲ್ರಿ, GST ಇದ್ದಿತ್ತಿಲ್ರಿ, ಈಗ ಬಂದೈತ್ರಿ GST. 4 ವರ್ಷದಿಂದ ಎಲ್ಲಿತ್ರಿ?
ಹ್ಞೂ, ಹಾಕ್ರಿ ತಗೋರಿ. ಹೊಸ ತಗಡಿ ತಗೊಂಬ ಅಂದಾರಿ. ರಿಪೇರಿ ಆಗ್ಲಿಕ್ರ ನೀ ಎಲ್ಲಿ ಹೊತ್ಕೊಂಡು ಹೋಗ್ತೈತೆ ರೀ? ಹೈರಾಣ ಆಗೋದು ಬ್ಯಾಡ್ರಿ. ದುಡ್ಡು ಹೋದ್ರ ಹೋಗ್ಲಿಕ್ಕೆ ನಾವ ಅಜ್ಜ ನಾವು ಒದ್ದಾಡ್ ಸಾಯ್ದು ನೋಡ್ರಿ. ಜಿಪ್ಪನ್ ತಂದು ಮಾಡಿದ್ರೆ ಹೆಣ್ಮಕ್ಳು 1 ರೂಪಾಯಿಗೂ ಶಾಣೆತನ ಮಾಡಿದ್ರೆ ಕೇರ್ ಸಿಸ್ಟರ್ ಎಷ್ಟು ಕಲಿತಿ ಕಲಿತಾರೆ, ಇನ್ನೂ ಹೆಚ್ಚಿಗೆ ರೊಕ್ಕ ತಗೊಳಕತ್ತ.
ಕರೆಂಟ್ ಹೋಗ್ಯಾರ.
ಇನ್ನೊಂದು ತಾಸು ಒಂದೇ ತಿಂಗಳದಾಗ ಮುಗಿಸ್ಕೊಂಡ್ ಬಂದಾರ ಬಸ್ಸಿಂದ.
ಯಾವ್ದು ಎಷ್ಟು ಕೆಜಿ?
ಬೇರೆ ಸುಚ್ಚಿಗೆ ಹಾಕಿ ನೋಡಿವ್ರಿ ನಾವು.
ಏ, ಹಂಗ ಕೆಲಸ ಮಾಡೋದು ಎಲ್ಲೋ ವೈರ್ ಪ್ರಾಬ್ಲಮ್ ಅದ ನೋಡಿ ನಿಮ್ಗೆ.
ನಮ್ಮಲ್ಲಿ ವೈರ್ ಪ್ರಾಬ್ಲಮ್ ಅದ.
ಅದಕ್ಕೆ ಏನೇನು ಪ್ರಾಬ್ಲಮ್ ಐತಿ ಒಟ್ಟು ಹಾಕ್ಬಿಡ್ರಿ.
ಅಕ್ಕೋರ್, ನಿಮ್ಗೆ ಎಲ್ಲ ಚೆಕ್ ಮಾಡಿ ಚಾಲೂ ಮಾಡಿ ತೋರಿಸ್ಕೊಡ್ತಾರೆ ಹಂಗೆ.
ಆ ಮುಂದಿನ ಸ್ಟಿಕ್ಕರ್ ಅಂತ ಕಿತ್ತೈತ್ ನೋಡ್ರಿ ಒಂದಿಟ್ಟ, ಅದ್ ಮುಂದ.
ಟೇಪ್ ಹಚ್ಚು.
ಟೇಪ್ ಹಚ್ಬಿಡ್ರಿ ಮ್ಯಾಗ ಒಂದ್ ಸ್ವಲ್ಪ.
ತಗೋ ಚಾರ್ಜಿಂಗ್. ಸುಮ್ಮನೆ ನೀವು ಬಿಚ್ಚಿ ಬಿಟ್ಟಿದ್ದೀವಿ ಅಂತಂದ್ರೆ ಅದೊಂದು ಅರ್ಧ ತಾಸು ಮತ್ತೆ ಭಾರ ಆಗ್ತೈತಿ. ಏ ದೋಸ್ತ, ಬ್ಯಾಟ್ರಿ ಲೈಟ್ ಸಿಗ್ಲಿಲ್ಲ.
ಇಲ್ರಿ.
ಇಲ್ಲ.
ನೀವೇ ಟೈಪ್ ಮಾಡ್ತೀರಿ.
ಒಂದೇ ಟೈಟ್ ಮಾಡಿ ಮತ್ತೆ
ಇಲ್ಲ ಐತ್ರಿ. ಚಿಕ್ಕ ಹಾಕೋದ್ರಿ. ಆಮೇಲೆ ಹಾಕೊಂಡ್ರೆ ಮುತ್ತು ಪಾಟೀಲ್ ಸರ್ ಹೇಳ್ಬಿಡೋಣ.
ಪಾಟೀಲ್ ಸರ್ 100 ಕೆಜಿ ಎಲ್ಲಿ ಹಾಕತೈತಿ?
ಅಲ್ಲ, ಅವ್ರಿಗೆ ಹೇಳ್ಬಿಡೋಣ.
ಅದು 100 ಕೆಜಿ ಅದ. ಲೇಟ್ ಆಗ್ಯದ.
ಬ್ಯಾಡ್ರಿ ಅಂತೇಳಿ ಅಲ್ಲಿದ್ದು ಬಂದಿದ್ರಿ. ಮತ್ತು ಇಲ್ಲಿ ಸ್ಟೇಷ್ನರಿ ಅಂಗಡಿ ಕಾಣ್ತ್ರಿ. ಇನ್ನೊಂದು ಅವರಿಗೆ ಲುಕ್ ಟರ್ನರ್ ಬೇಕಾಗಿತ್ತು ರೀ ಆ ಸಿಸ್ಟರ್ಗೆ ಇವ್ರಿಗೆ ರೀ. ಕಸಿ ಮಾಡೋದ್ರಿ ಹಿಂದೆ ಬ್ಲೌಸಿಗೆ, ಆ ಕಸಿ ಹಚ್ಚೋದಶಿಂದ ಬಂದಿದ್ರಿ. ಈ ಅಂಗಡ್ಯಾಗ ಅದಾವನತ್ ಕೇಳಕ್ಕೆ ಹೋದವ್ರಿ. ಇಷ್ಟು ಐಟಮ್ ತೊಗೊಂಡಿರಿ, ಆ ಸಿಸ್ಟರ್ನು ಅಷ್ಟು ತೊಗೊಂಡ್ರಿ. ಒಂದು ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರಿ ಅವ್ರು. ಈ ಅಂಗಡಿ ಒಳಗಿಂದ ಮಟ್ರಲ್ ತೊಗೊಂಡೋಗಿ ಹೊಸ ಬಿಸ್ನೆಸ್ ನೋಡಿರಿ. ಅವರು ವಿಡಿಯೋ ಹಾಕಿದ್ರೆ ಹಾಕ್ಬೋದು ನೋಡಿರಿ. ಅವ್ರ ಸಬ್ಸ್ಕ್ರೈಬರ್ ಇದ್ದವ್ರು ನಂದು ವಿಡಿಯೋ ನೋಡ್ತಾರೆ, ನನ್ನ ಸಬ್ಸ್ಕ್ರೈಬರ್ ಇದ್ದವ್ರು ಅವ್ರದ್ದು ವಿಡಿಯೋ ನೋಡ್ತಾರೆ. ನಾನು ಅನ್ನತ್ತಿದ್ದೆ, ಇಬ್ಬರು ಒಂದು ಸೇಮ್ ಹಾಕೋದಾಕತ್ರಿ ಸಿಸ್ಟರ್ ಅಂತಂದೆ ರೀ. ಇಲ್ಲ ರೀ, ನಿಮ್ಮ ಸಬ್ಸ್ಕ್ರೈಬರ್ ನಿಮ್ಮ ನೋಡ್ತಾರೆ, ನಮ್ದು ನೋಡೋರು ನಾವು ನಮ್ದು ಇದು ಚಾನಲ್ ನೋಡೋರು ಬೇರೆ ಇರ್ತಾರೆ. ಅದಕ್ಕೇನಾಗ್ತೈತೆ ರೀ, ಹಾಕ್ರಿ. ನಿಮ್ದ್ರಾಗ ನಾವು ಬಂದಿರ್ತೀವಿ ರೀ, ನಮ್ದ್ರಾಗ ನೀವು ಬಂದಿರ್ತೀರಿ, ಇದೇ ಏನು ಪ್ರಾಬ್ಲಮ್ ಆಗಂಗಿಲ್ಲ, ಹಾಕ್ರಿ ಅಂತ ಅನ್ನತ್ರಿ.
ವಿಡಿಯೋ ಮಾಡಾಕತ್ತಿದ್ದೆ ರೀ. ಅವರು ಮಾಡ್ಕೊಳತ್ತಿದ್ರು, ಅಲ್ಲೇ ಕೂತ ಬಿಲ್ ಮಾಡ್ಸಾಕ್ತಾರೆ. ಎಲ್ಲ ತೊಗೊಂಡು ಬಂದು ಸುಸ್ತಾದಂಗೆ ಆಗ್ಬಿಟ್ಟಿತ್ತು ನನಗರ. ಕೆಳಗೆ ಕೂತಿದ್ದೆ. ಅವ್ರು ಇನ್ನೂ ನೋಡಾಕತ್ತಿದ್ರು, ಸಿಸ್ಟರ್ ಬರ್ರಿ ಟೈಮ್ ಆಗೈತ್ರಿ ಅನ್ನತ್ತೀರಿ. ಇವರು ಇವರೊಬ್ರು ಅಣ್ಣಾರು ಅವರೆಲ್ಲ ತೊಗೊಳತ್ತೀರಿ. ಅವರು ರೇಟ್ ಹೇಳಾಕತ್ತಿದ್ರು, ಹಿಂಗೆ ಹಿಂಗೆ ಹೋಗ್ತಾರೆ, ಹಳ್ಳ್ಯಾಗ ಚಲೋ ಇರ್ತೈತೆ ರೀ ವ್ಯಾಪಾರ ಮಾಡಿರಿ ಇದನ್ನು ಅಂತೇಳಿ ಅವ್ರು ಹೇಳತ್ತಿದ್ರು. ಅಂಗಡಿ ಅವ್ರು ಹೇಳ್ತಾರೆ. ಅಂಗಡಿಯವ್ರು ನೋಡಿರಿ ನಂದು ಬಿಲ್ ಇಷ್ಟ ಆಯ್ತು ರೀ. ಮತ್ತು ಇನ್ನೂ ಐಟಮ್ ತೊಗೊಂಡ್ರಿ ನಾ ಆ ಬಿಲ್ ಹಾಕ್ಲಿಲ್ಲ ರೀ. ಹಿಂದೆ ಕಡೆ ಮತ್ತೆ ತೊಗೊಂಡೇರಿ 200 ರೂಪಾಯ್ದು. ಇದು 812 ರೂಪಾಯಿ ಬಿಲ್ ಆಗೈತೆ ರೀ. ಟೈಲರಿಂಗ್ ಅಂಗಡಿ ಒಳಗಿಂದ ಇದ್ರಿ ತಕ್ಕಡಿ ರಿಪೇರಿ ಮಾಡ್ಕೊಂಡು ಬಂದೀವಿ ರೀ. ಮತ್ತು ಅಲ್ಲಿದ ಕಿರಾಣಿ ಅಂಗಡಿಗೆ ಬಂದೀವಿ ನೋಡಿರಿ.
ಉದ್ದಿನ ಬ್ಯಾಳೆ ಏನ್ರಿ ಅವು?
ಕಿರಾಣಿ ಅಂಗಡಿ ಅದು ಮುಗಿಸ್ಕೊಂಡು ಮತ್ತೆ ಬಟ್ಟೆ ಅಂಗಡಿಗೆ ಬಂದೀವ್ರಿ. ಇಲ್ಲಿ ಗಾಂಧಿ ಚೌಕ್ನಾಗ ಶಾಸ್ತ್ರಿ ಮಾರ್ಕೆಟ್ ಈಚೆ ಕಡೆ ಅಪೋಸಿಟ್ ಅರ್ಬಿ ಅಂಗಡಿಗಳು ಅದಾವ್ರಿ. ಅಲ್ಲಿ ಅಂಗಡಿಗೆ ಆ ಸಿಸ್ಟರ ಕೊರಿಯರ್ದು ಕೊರಿಯರ್ ಮಾಡ್ತಾರೆ ಬಟ್ಟೆ. ಕೊರಿಯರ್ದು ಇಲ್ಲಿ ಅವ್ರಿಗೆ ತೊಗೊಂಡು ಬಂದು ಅವ್ರು ಹೇಳಿದಂಥ ಐಟಮ್ ಸಿಗಂಗಿಲ್ಲ ಒಂದೊಂದು ಟೈಮ್ದಾಗ. ಈ ಅಂಗಡಿಯವ್ರಿಗೆ ನೀವು ಕೊರಿಯರ್ ಮಾಡ್ತೀರೇನು ರೀ? ಕೊರಿಯರ್ ಮಾಡೋದಾದ್ರೆ ನನ್ನ ವಾಟ್ಸಪ್ ಗ್ರೂಪಿಗೆ ಅವ್ರು ಹಾಕ್ತಾರೆ ಬಟ್ಟೆಗಳು. ಅವನ್ನ ನಿಮ್ಗೆ ನಿಮ್ಮ ಕಡೆ ಸಿಕ್ತಿತ್ತಂದ್ರೆ ನೀವು ಗ್ರೂಪಿಗೆ ಬಿಡಿರಿ, ನನ್ನ ಗ್ರೂಪಿಗೆ ನಾನು ನನ್ನ ವ್ಯೂಸ್ಗೆ ಹೇಳ್ತೀನಿ ರೀ ಅಂತಂದ್ರೆ ನಾನು ಆಯ್ತು ರೀ ಅಂತೇಳಿ ಅವರು ಅಂಗಡಿ ಇನ್ನೂ ಅವ್ರದ್ದು ಆದರೂ ಟೈಮ 11, 12:30, 11, 12:30 ಆಗಿತ್ತೇನೋ, 1 ಗಂಟೆ ಆಗಿತ್ತೇನೋ. ಆದರೂ ಇನ್ನೂ ಜನ ಇನ್ನೂ ಕಡಿಮೆ ಇದ್ರಿ ಅಂಗಡಿ ಒಳಗನ. ಮ್ಯಾಗ ಈಚೆ ಕಡೆ ಶಾಸ್ತ್ರಿ ಮಾರ್ಕೆಟ್ ಎದುರುಗಡೆನ ನೋಡಿರಿ. ಇವಾಗ ಈಗ ರೀ ಎಷ್ಟು ಹೆಂಗೆ ಸಿಸ್ಟಮ್ ಮಾಡ್ಯಾರಂದ್ರೆ ಈ ಮಾರ್ಕೆಟ್ದು ಮಾರ್ಕೆಟ್ ಸಿಸ್ಟಮ್ ಚೇಂಜ್ ಆಗಿಬಿಟ್ಟೈತೆ ರೀ. ಮೊನ್ನೆದ್ಕಿಂತ ಇಲ್ಲಿದ್ ಈಗಿನ್ಕಿಂತ ವಿಡಿಯೋ ನೋಡಿರಿ ಗೊತ್ತಾಗ್ತೈತೆ ರೀ ಹೆಂಗೆ. ಮೆಟ್ರಲ್ ನೋಡ್ರಿ ಇಲ್ಲಿ ಬಟ್ಟಿದು ಈ ಥರ ಐತ್ರಿ ಎಲ್ಲ. ಹೋಲ್ಸೇಲ್ ಅಂಗಡಿ ಬೇರೆ ಕಡೆ ಅದಾವ್ರಿ. ಇಲ್ಲಿ ಹೋಲ್ಸೇಲ್ ಕೊಡಂಗಿಲ್ಲ ರೀ ನಾವು ಅಂದ್ರಿ, ಬರೀ ತೊಗೊಂಡು ಹೋಗೋರಿಗೆ ಅಷ್ಟೇ ಅಂದ್ರಿ. ನಾನು ನೈಟಿ ಕೇಳಿದೆ ರೀ, ಒಂದೊಂದು ನೈಟಿಗೆ 580 ರೂಪಾಯಿ ಅಂದರೆ. ವಿಡಿಯೋ ಮಾಡ್ಕೊಳತ್ತಿದ್ರಿ. ಇಲ್ಲಿ ಕೆಳಗೆ ಸೌತೆಕಾಯಿ ಇದ್ದು, ಸೌತೆಕಾಯಿ ಅದ ಕಾಯಿಪಲ್ಲೆ ಮಾರ್ಕೆಟ್ ಮಾರವ್ರಿ ಮೆಟ್ಟಲ್ ಮ್ಯಾಗ ಸೌತೆಕಾಯಿ ಇಟ್ಟಿದ್ರೆ ಸೌತೆಕಾಯಿ ತಿನ್ಕೋತ ಹಾಗೆ ವಿಡಿಯೋ ಮಾಡಾಕತ್ತಿದ್ರು. ಮಾಡತನ ಏನು ರೀ ಸೌತೆಕಾಯಿ ತಿನ್ನೋದನ್ನ ಎಲ್ಲ ಹಾಕ್ಲತ್ತಿರ್ಲಿ ಅಂಗಡಿಯವ್ರು ಅನ್ನತ್ತಾರೆ. ಅದಕ್ಕೇನಾಗ್ತೈತೆ ಬಿಡ್ರಿ, ಬಾಯಿ ಇದು ಆದಂಗೆ ಆಗೈತೆ ರೀ. ಇಷ್ಟೊತ್ತನ ಅಡ್ಡಾಡ್ರಿ, ಅದಕ್ಕೆ ಸೌತೆಕಾಯಿ ತಿನ್ನಕತ್ತೀರ ಅಂತಂದೆ ರೀ ಅವ್ರಿಗೆ. ಕನ್ನಡಿ ಐತ್ರಿ ಅಲ್ಲಿ, ಕನ್ನಡಿ ಒಳಗೆ ಕಾಣಕತ್ತೈತ್ರಿ. ನಾನು ನೋಡ್ಲಿಲ್ಲ ರೀ ಅದನ್ನ, ಹಾಗೆ ವಿಡಿಯೋ ಮಾಡಾಕತ್ತಿದ್ದೆ ರೀ. ಮಾಡ್ಲತ್ತನ ಸಿಸ್ಟರ್ ಕೇಳಾಕತ್ತಾರೆ. ಇನ್ನೊಬ್ರು ಸಿಸ್ಟರ್ ಅವ್ರಿಗೆ ಸುಸ್ತಾದಂಗೆ ಆಗ್ಲತ್ತಿದ್ರು ಪಾಪ, ನಮ್ಮ ಜೊತೆ ಹೈರಾಣ ಆಗಿಬಿಟ್ರಿ ಇವತ್ತು ಅವರು. ನಮಗೇನು ರೂಢ ಐತೆ ಬಿಡ್ರಿ, ಸ್ವಲ್ಪ ಅಡ್ಡಾಡ್ದು ಕರೆ ರೀ. ಅವರು ನಮ್ಮ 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 ಕೆಲಸದಶಿಂದ ನಮ್ಮ ಜೊತೆ ಟೈಮ್ ಸೆಂಡ್ ಇದು ಮಾಡ್ಬೇಕಂತೇಳಿ ಅಡ್ಡಾಡ್ರಿ ನೋಡ್ರಿ ಇವತ್ತು ಇಡೀ ದಿನ ರೀ. ಇಡೀ ದಿನ ಅಡ್ಡಾಡ್ರಿ. ಮಾರ್ಕೆಟ್ ನೋಡ್ರಿ ಹೆಂಗೈತ್ರಿ, ಎಷ್ಟು ಬೈಲು ಬೈಲು ಅನ್ಸಾಕತ್ತೈತ್ರಿ. ಮೊದಲು ಎಷ್ಟು ಗದ್ದಲ ಗದ್ದಲ ಇರ್ತೈತೆ ರೀ, ಹಾಯ್ಲಾಕ ಬರ್ತಿತ್ತು ರೀ, ಆ ಥರ ಇರ್ತಿತ್ತು ರೀ ಮಾರ್ಕೆಟ. ಈಗ ಅಲ್ಲಿ ಮುನ್ಸಿಪಾಲ್ಟಿ ಅವ್ರೇನೋ ಅದೆಲ್ಲ ಚೇಂಜ್ ಮಾಡ್ಯಾರತ್ರಿ. ಈಗ ಗಾಡಿಗಳು ನೋಡ್ರಿ, ಎಲ್ಲ ಬೈಲ್ ಬೈಲ್ ರೀ ಮಾರ್ಕೆಟ್. ಇಷ್ಟು ಬೈಲ್ ಯಾವಾಗ ನೋಡಿದ್ದಿಲ್ಲ ರೀ ನಾನು. ಮ್ಯಾಗಿಂದ ನೋಡ್ರಿ ರೀ, ಎಷ್ಟು ಚಂದ ಕಾಣತೈತಿ ನಮ್ಮ ಮಾರ್ಕೆಟ್ ರೀ. ನೋಡ್ರಿ, ಬಿಜಾಪುರ ಮಾರ್ಕೆಟ್ ಇಷ್ಟು ಬೈಲ್ ಯಾವಾಗೂ ಇರ್ತಿದ್ದಿಲ್ಲ ರೀ. ಎಲ್ಲ ಗಾಡಿಗಳು ರೀ, ಕಾಯಿಪಲ್ಯದವ್ರನ್ನದು ಎಲ್ಲ ಎಬ್ಬಿಸ್ಬಿಟ್ಟಾರತ್ರಿ. ಈಗ ಮೊನ್ನೆ ಈ ಒಂದು 2-3 ದಿನದಾಗ ಎಬ್ಸ್ಯಾರಿ ಅಂತ ಹೇಳತ್ತಿದ್ರಿ. ಆ ಸಿಸ್ಟರು ಹಸ್ಬೆಂಡ್ ಇಲ್ಲೇ ಕೆಲಸ ಮಾಡ್ತಾರೆ ಅವರು ಮುನ್ಸಿಪಾಲ್ಟಿ ಆಫೀಸ್ನ್ಯಾಗ. ಅವ್ರಿಗೆ ಗೊತ್ತಿದ್ದಂಗೆ ಐತ್ರಿ. ಅವ್ರು ಹೇಳೋದು, ಸಿಸ್ಟರ್ ಹಿಂಗ್ಯಾಂಗೆ ಬೈಲ್ ಬೈಲ್ ಆಗೈತ್ರಿ, ರಾತ್ರಿ ಆದ್ರೆ ಮೀರಿ ಎಷ್ಟು ಗದ್ದಲ ಗದ್ದಲ ಇರ್ತೈತೆ ರೀ ಮಾರ್ಕೆಟ ಮತ್ತು ಅಂದೆ ರೀ. ಇಲ್ರಿ, ಈಗ ಮೊನ್ನೆ ಇದು ಆಗಿರಿ ಎಲ್ಲ ತೆಗ್ದಾರ್ರಿ. ಭಾಳಷ್ಟು ಟ್ರಾಫಿಕ್ ಆಗಾಕತ್ತನ ರೀ. ಅದ್ರ ದಶಿಂದ ತೆಗೆದು ಈಗ ಒಳ ಬೈಕ್ಗಳು ಹಚ್ಚಾಕ ಜಾಗ ಮಾಡಿಕೊಟ್ಟಾರ್ರಿ ಅಲ್ಲಿ ಅಂಥೇಳಿ ಹೇಳಾಕತ್ತಿದ್ರು ಅವ್ರ ಸಿಸ್ಟರು. ನಮ್ಗಾರ ಬ್ಯಾಸ್ರ ಆಗೈತಿ ಸಿಸ್ಟರ್, ಹಾಗೆ ನೋಡಾಕತ್ತಿದ್ರು ಅವ್ರು ಬಟ್ಟೆ ಅವ್ರು ಮಾತಾಡಕತ್ತಿದ್ರು. ನಾ ಬ್ಯಾಸ್ರ ಮಾಡ್ಕೊಂಡು ಬಂದು ನಾನು ಒಂದು ಬ್ಲೌಸ್ ಪೀಸಿಂದ ಗಟ್ಟು ತೊಗೊಂಡೆ ರೀ, ಒಂದು 15 ಪೀಸ್ ತೊಗೊಂಡೆ ರೀ. ಗೋಲ್ಡನ್ ಕಲರ್ದು ತೊಗೊಂಡು ಬಂದು ಇಲ್ಲಿ ಕೆಳಗೆ ಕೂತ್ಬಿಟ್ಟಿವಿ ರೀ. ಅವ್ರು ಇನ್ನೂ ಮ್ಯಾಗ ಅಂಗಡ್ಯಾಗ ನೋಡಾತಿದ್ರು. ಇಲ್ಲೆಲ್ಲ ಸಾಮಾನು ಇಟ್ಟು ಹೋಗಿದ್ದೀವ್ರಿ. ಅದಕ್ಕೆ ಮೆಟ್ಲದ ಮ್ಯಾಗ ಹಿಂದಿನ ಬಾಜು ನೋಡ್ರಿ, ಇದು ಮಾರ್ಕೆಟ್ ಹಿಂದಿನ ಬಾಜು ಹೆಂಗೆ ಕಾಣ್ತದೆ. ಇವಷ್ಟು ಬ್ಲೌಸ್ ಪೀಸ್ ತೊಗೊಂಡು ಬಂದು ಕೂತೇರಿ. ನನಗೆ ಇನ್ನೂ ನೋಡಾಕತ್ತಾರೆ ಅವ್ರ ಸಿಸ್ಟರು ಮಾತಾಡಲಕ್ರಿ. ಕಾಲು ನೋಸ್ಲಾಕತ್ತಾವ್ರಿ ನನಗೆ ಅಂತೇಳಿ ಬಂದು ಕೂತೀರಿ ಹೊರಗೆ. ಅವ್ರ ಸಿಸ್ಟರು ನಾವು ಮಾತಾಡಕತ್ತಿದ್ದೀವಿ ರೀ. ನಿಮ್ದು ಹೆಂಗೆ ನಡ್ದೈತೆ ರೀ ಬಿಸ್ನೆಸ್? ನಂಗೆ ಬಟ್ಟೆನ ಬರವಲ್ವು ರೀ ಅಂತ ಅನ್ನಕತ್ತೀರಿ. ಬಟ್ಟೆ ಹೊಲ್ಕೋತಿದ್ರೆ ಬರ್ತಾವೆ, ನಮ್ಮದು ಹಾಳಾಗಿ ಹೋಗೈತೆ ಬರ್ರಿ, ಬಿಸ್ನೆಸ್ ಎಲ್ಲ ಹೋಗೈತೆ ರೀ ಅಂತಂದೆ ರೀ. ಬಂದು ಬರೋದ್ರಾಗ ಮಳೆ ನೋಡ್ರಿ. ಬಿಜಾಪುರದಿಂದ ಬರಾತೀನಿ ಮಳೆ. ಬಸ್ಸನ್ನ ಸಿಗ್ಲಿಲ್ಲ ರೀ ನಮ್ಗೆ. ಮಧ್ಯಾಹ್ನ ಬಸ್ ತಪ್ಪಿತ್ರಿ. ತಪ್ಪನ ಗಲ್ಗಲಿ ಬಸ್ಸಿಗೆ ಹತ್ತಿದ್ದೆ. ಕಂಬೈಗೆ ಇಳಿದು ನಮ್ಮ ಮನೆಯವ್ರು ಬರ್ತಾರೆ ಅಂತೇಳಿ ಬರ್ಬೇಕಂತಂದ್ರೆ ಈ ಮಳೆ ಸಿಕ್ಕಾಪಟ್ಟೆ ಮಳೆ ರೀ. ಈ ಮಳೆಗಾಲದಾಗ ಮಳೆ ಆಗಿಬಿಟ್ಟೈತ್ರಿ ಪಾಪ. ಬಸ್ಸನ್ನ ಕಾಣಲಾಗಿತ್ತು ಮುಂದಿಂದ, ಆ ಥರ ಮಳೆ ಬರ್ಲಾಕತ್ತೈತಿ. ಬಸ್ 6:30ಗೆ ಬಂದು ಇಳಿಸ್ತ್ರಿ ಕಂಬಾಗಿ. ಇನ್ನು ಮತ್ತೆ ಹೊತ್ತು ಮುನ್ಗಾಕತ್ತೈತ್ರಿ. ಈಗ ಕೂತೀನಿ ರೀ, ನಮ್ಮ ಮನೆಯವ್ರು ಬರ್ತೀನಿ ಅಂದಾರು. ಬಸ್ ಯಾಕೆ ತಪ್ಪಿಸ್ಕೊಂಡು, ಜಲ್ದಿ ಬರ್ಬೇಕು, ಇಲ್ಲಿ ನಮಗೂ ಹೈರಾಣ ಮಾಡ್ತಿ ಅನ್ನತ್ತೀರಿ. ಅದು ಒಂದು ಸ್ವಲ್ಪ ಬೇಜಾರದಂಗೆ ಆತ್ರಿ. ಫೋನ್ ಹಚ್ಚಿ ಕೇಳೋಣ ರೀ. ಹುಡುಗನ ಕೊಟ್ಟು ಕಳಿಸ್ತಾನೆ. ಹುಡುಗನ ಲಗೇಜ್ ಭಾಳ ಐತ್ರಿ, ತಕ್ಕಡಿ ವಜನ್ ಐತ್ರಿ ಅದು. ಅವನು ಕರೆಕ್ಟಾಗಿ ಗಾಡಿ ನನ್ಗೆ ಅವ್ನ ಗಾಡಿ ಮ್ಯಾಗ ಕುಂಡ್ರಲಾಕ ಅಂಜಿಕೆ ಬರ್ತೈತ್ರಿ, ನಾ ಸಣ್ಣವ ಅದಾನ ಅಂತೇಳಿ ಅಂದೆ ರೀ ನಾನು. ಬರ್ತೀನಿ ಅಂದಾರೆ. ಅವ್ರ ದಾರಿನ ನೋಡ್ಕೋತ ಕೂತೀನಿ ರೀ. ಇಡೀ ದಿನ ಚಂತನ ಅಡ್ಡಾಡಿ ಅಡ್ಡಾಡಿ ಹೈರಾಣ ಜಲಮ್ ಆದಂಗೆ ಆಗ್ಬಿಡ್ತ್ರಿ. ಬಸ್ ತಪ್ಪಿರ ಇಟ್ಟು ಹೈರಾಣ ಐತ್ರಿ ನಮ್ಮ ಹಳ್ಳಿ ಕಡೆ ರೀ. ಟೈಮ್ ಸರಿ ಬಸ್ ಇರಂಗಿಲ್ಲ ನೋಡ್ರಿ. ಕಂಬೈಗೆ ಹನುಮಪ್ಪನ ದ್ವಾರ ಬಾಗಿಲು ರೀ ಇದು, ಅಗಶಿ ಬಾಗ್ಲ. ಈ ಹನುಮಪ್ಪನ ಶಕ್ತಿ ಭಾಳ ಐತ್ರಿ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ವಿಡಿಯೋಕ್ಕೆ ಒಂದು ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆಲ್ಲ ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ. ಮತ್ತು ಮನೆಗೆ ಹೋಗ್ಬೇಕ್ರಿ, ನಾ ಲೇಟ್ ಭಾಳ ಆಗ್ತೈತ್ರಿ ಅಂತ ನನ್ನ ಮನ್ಸಿಗೆ ಅನ್ನಕತ್ತೈತ್ರಿ. ಜಲ್ದಿ ಬರ್ಬೇಕಂತಂದ್ರೆ ಇಲ್ಲ ರಾತ್ರಿ ಬಸ್ಸಿಗೆ ಬಂದಿದ್ರೆ ಬೇಷಿತ್ತು ಅಂತ ಅನ್ನಕತ್ತಿದ್ರು ನಮ್ಮ ಮನೆಯವರು. ಏನು ಮಾಡೋದು ರೀ, ಭಾಳ ತನಕ ಕುಂಡ್ರದಾಕತ್ತು ಬಸ್ ಸ್ಟ್ಯಾಂಡಾಗ ಬಂದ್ರೆ. ಇಲ್ಲಿ ಬಂದ್ರೆ ಇದು ಹೈರಾಣ ಆಗಿಬಿಡ್ತ್ರಿ ಬಸ್ಸಿಗೆ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ಲರಿಗೂ ಬಾಯ್ ನೋಡಿರಿ.